ಯವ್ವ ಚಿಗವ್ವ, ನನಗರೆ ಈ ಭೂಮಿ ಮ್ಯಾಲ ಒಂದ್ ದೊಡ್ಡ ಒಂದ್ ಅದ್ಭುತ ಆಗ್ಬೇಕಂದ್ರ ನಮ್ ಮನೆಯವ್ರು ದಾರು ಕುಡಿದ್ ಬಿಡ್ಬೇಕ್ ನೋಡ.
ಇನ್ನೇನ ದಾರು ಕುಡ್ದು ಬಿಟ್ಟಂತ ತಿಳ್ಕೊ, ಇನ್ನೆಲ್ಲಾ ಚಲೋ ಆಕತಿ. ಆ ದೇವ್ರಿಗೆ ಎಷ್ಟ್ ಹೇಳಿದ್ರು ಸಾಕಾಗಂಗಿಲ್ಲ. ಏನ ದೇವ್ರ ಚಲೋ ಮಾಡ್ತಾನ. ಈಗ ನಾನು ಮಾತ್ ಕೇಳಿ ಹಾಕಿದಿಲ್ಲ ಅವಂಗ, ಇನ್ನು ನೋಡ್ ನಿನ್ ಶನಿನ ಬಿಟ್ಟು ಹೋತ್ ನೋಡು.
ನನಗ ರೊಕ್ಕ ರೂಪಾಯಿ ಎದ್ರದು ಚಿಂತಿಲ್ಲ ಯವ್ವ, ನನಗ್ ಚಿಂತಿರುದಿಲ್ಲ ನನ್ ಗಂಡಂದ.
ಇನ್ನೇನ್ ಹಗಲಿ ರಾತ್ರಿ ಚಿಂತೆ ಮಾಡೋದ್ ಬೇಕಾಗಿಲ್ಲ. ಅವನಷ್ಟ ಚಲೋ ಅಕ್ಕನು ನಿನ್ನೂ ರಾಣಿ ಹಂಗ ನೋಡ್ಕೋತಾನ. ಏನ ಆಯ್ತಿಲ್ಲ?
ಏ ಬಲ್ಯ ಬಲ್ಯ, ಏ ಬಲ್ಯ.
ಗೌಡ್ರು ಬಂದ್ರ
ಗೌಡ್ರ
ಯಾಕ್ರೀಪ ಗೌಡ್ರ ಹಿಂಗ್ ಬಂದತ್ಲೆ ಸಾರಿ?
ಹಾ ಹಾ, ಬಂದನವ ಬಂದನಿ.
ಗೌಡ್ರ, ನಾವೇನು ನಿಮ್ ಅಂತ್ಯಾಕ ಕೆಲ್ಸಕ್ ಬರಂಗಿಲ್ರಿ, ನಾವು ಬ್ಯಾರೆ ಗೌಡ್ರ ಅಂತಕ್ ಹೊಂಟಿವ್ರಿ, ನೀವಿನ್ನ ಹೋಗ್ಬೋದ್ರಿ.
ಏ ಬೈ, ದಗದಕ್ಕ ಬಾ ಅತ್ ಕರಿಯಂಗಿಲ್ಲ ನಾ. ನಮ್ಮಲ್ಲಿ ದಗದಕ್ ಬರೋದ ಬ್ಯಾಡ್ ನೀವ್ ಯಾರು. ನಿನ್ನ ಗಂಡ 50,000 ರೂಪಾಯಿ ಹೋದ ಎಷ್ಟ್ ವರ್ಷ ಆಗೈತಿ ಗೊತ್ತೈತೆ ನಿನಗ? ಅದ್ರ ಅಸಲ ಬಡ್ಡಿ ಸೇರಿ 1 ಲಕ್ಷ ರೂಪಾಯಿ ಆಗೈತಿ. ಸರಳದಿಂದ ಅವ್ ಬಡ್ಡಿ ಗಂಟ ಎಲ್ಲಾ ರೊಕ್ಕ ಕೊಡ್ಬೇಕು ನೀವು. ಅದಕ್ ಬಂದನ್ಯ ಇಲ್ಲಿ.
ಚಿಗವ್ವ
ಅಲ್ಲ ಹೋತಂಗ್ರೆ ನಿನಗ ಗಂಡ ಇಟ್ ರೊಕ್ಕ ಯಾವಾಗ ಇಸ್ಕೊಂಡಾನ ಇವ?
ಏಯವ್ವ, ನನಗ್ ಗೊತ್ತಿದ್ರೆ ನಾ ಯಾಕೆ ಹಿಂಗ್ ನಿಂದಿರ್ತೀನಿ? ನನ್ಗೆ ಗೊತ್ತಿಲ್ಲ, ತಡಿ ಕೇಳ್ತೀನಿ. ಯಾಕ್ರಿ ಗೌಡ್ರ, ನನ್ ಗಂಡಗ ನೀವ್ಯಾವ ರೊಕ್ಕ ಕೊಟ್ರಿ? ಅವ ರೊಕ್ಕ ತಗೊಂಡ್ರೆ ಯಾವ ದೊಡ್ಡ ಕೆಲ್ಸ ಮಾಡಾವದಾನ್ರಿ? ಏನಿಲ್ರಿ, ಅವ ಯಾವ ರೊಕ್ಕನು ಇಸ್ಕೊಂಡಿಲ್ರಿ ನಿಮ್ ಅಂತಾಕ.
ನಿನ್ನ ಗಂಡನ ಕೇಳಿ ವಿಚಾರ ಮಾಡಿ ಹೇಳ್ರಿ ನನಗ. ನಾ ಏನ್ ಹಂಗ ಸುಮ್ ಸುಮ್ಮ ಬರಾಕ ನಾ ಏನ ಅವನಗತ್ತೆ ಹುಚ್ಚಲ್ಲ.
ಅಲ್ರಿ ಗೌಡ್ರ, ನಾ ದುಡ್ದಿದ್ ಪಗಾರ ನನ್ ಗಂಡನ್ ಕೈಯಾಗ ಕೊಡ್ಬೇಡತ್ತ ನಾ ಎಷ್ಟೋ ಸತಿ ಹೇಳಿನ್ರಿ ನಿಮಗ. ಅಂತದ್ರಾಗ ಅಂತ ಕುಡ್ಕನ್ ಕೈಯಾಗ ನೀವು 50,000 ರೂಪಾಯಿ ಹೆಂಗ್ ಕೊಟ್ರಿ? ಯಾವ ಆಧಾರದ ಮೇಲ್ ಕೊಟ್ರಿ?
ಹೆಂಗ್ ಕೊಟ್ರಿ? ಆಕಿ ಅವನ ಹೆಂಡತಿಗೆ ಹೇಳಿಲ್ಲ, ಹೆಂಗ್ ಕೊಟ್ರಿ ನೀವ?
ಏ ಬೈ, ನಿನ್ನ ಗಂಡ ನನ್ನ ಹೆಂಡತಿಗೆ ಹಾರ್ಟ್ ಪ್ರಾಬ್ಲಮ್ ಐತ ಕಿಸಿಂದ ನನ್ನ ಕಡೆ ಬಾಂಡ್ ಮ್ಯಾಲ ಸಹಿ ಮಾಡಿ ದುಡ್ಡು ಹೋದಾನ. ನಾ ಏನ್ ಹಂಗ ಕೊಡಾಕ ಹುಚ್ಚಿಲ್ಲ ರೊಕ್ಕ. ಬಾಂಡ್ ಮ್ಯಾಲ ಸಹಿ ಮಾಡಿಸ್ಕೊಂಡ್ ಕೊಟ್ಟೆ ನಾನು ನಿನ್ ಗಂಡಗ ದುಡ್ಡು, ಹಂಗ ಕೊಟ್ಟಿಲ್ಲ. ಹೇಳ್ತಾನ ಏನಾರ ಬಾಯಿ ಬಂದಂಗ ಮಾತಾಡ್ರ ನಾ ಏನ ಸುಮ್ಮಕ್ನ ತಿಳ್ದ ಊರ್ ತುಂಬಾ ಸಾಲ ಕೊಟ್ಟಾನೆ. ಹಂಗಾದ್ರ ತೊಟ್ಟಕೊಂಡ್ ಹೋಗೋದಕ್ಕತ್ ನಾ. ಎಲ್ಲಾ ಹಿಂಗ ಎಲ್ಲಾ ನೀವು ಮಾತಾಡ್ತಾರ ಕೇಳಿ ನಾವೆಲ್ಲಾ ಹುಷಾರಾಗಿರ್ತೀವಿ. ಮೊದಲ ಬಾಂಡ್ ಮ್ಯಾಲ ಸಹಿ ಮಾಡಿದೀವಿ, ಸಹಿ ಸಹಿ ಮಾಡಿ ಕೊಟ್ಟಾನ.
ಅವ ಸುದ್ದಿ ಇದ್ನಂದ್ರ ಅವ ಯಾಕ ಸಹಿ ಮಾಡ್ತಿದನ್ರಿ ಬಾಂಡಿಗೆ? ಅವ ನಶೆದಾಗಿದ್ದಾಗ ಸಹಿ ಮಾಡ್ಸ್ಕೊಂಡಿರ್ಬೇಕ್ ನೀವ.
ಹಾ ಹಾ ಗೊತ್ತೈತ್ರಿ ಗೌಡ್ರ, ನಿಮ್ಗ್ ಗೊತ್ತ ನಮ್ಗೆಲ್ಲಾ ಗೊತ್ತೈತಿ. ಹಿಂಗ್ ಮಾಡಿ ಎಷ್ಟ್ ಮಂದಿ ಲಪ್ಟಾಸಿರಿ ಆಂಬಲ ಬಡವ್ರ ಕುತ್ತಿಗೆ ಕೋದಾರಿ. ಹಾ
ಏ ಬಾಯಿ, ನಿನ್ನ ಗಂಡ ನಿಷೇಧ ಸಹಿ ಮಾಡ್ಸ್ಕೊಂಡ್ರ ಅಂತ ಹೇಳ್ತೀನಿ ನನಗ. ನಿನ್ನ ಗಂಡ ನಿಷೇಧಾಗ ನಿನ್ನ ನನ್ನ ಕಳಸ ಅಂದ್ರ ಕಳಸ್ತಾನ.
ಏ ಕುಡ್ಕನೆ ಹೇಳ್ತಂದ್ರೆ ಏನ ಟಿಜಿ ತಕೊಂಡಿದೇನೋ ಗೌಡ? ಒಂದ ತಿಂಗಳ ಕುಡಿ ಬಿಟ್ಟೆ ತಿಕ್ಕೋ, ನಿನ್ನ ಸಾಲ ಮುಟ್ಟೋಕತೆ. ಏನ್ ಮಾತಾಡಕತ್ತೋ ನೋಡ್ಲಿ, ಸಣ್ಣ ಕಡದ ಉಸುಕನ್ಯಾಗ ಮುಚ್ಚಿ ಬಿಡ್ತಾನ ಉಸುಕನ್ಯಾಗ. ಇದೊಂದ್ಸಲ ಬಂದ ನಮ್ಮ ಮನೆಗೆ, ಇನ್ನೊಂದ್ಸಲ ಬರಬೇಡ, ನಿನ್ನ ರೊಕ್ಕ ಕೊಟ್ಟು ಮುಟ್ಟಿಸ್ತತೆ, ನಡೀತಾ ಕಳ್ಬೇಡ.
ಅಯ್ಯವ್ವ, ಸರಿಯಪ್ಪ ಕುಡ್ದಂತ ಎಂತ ಕೆಲ್ಸ ಮಾಡಾಕತ್ತಿದಿ? ಹೋಗಿ ಹೋಗಿ ಆ ಗೌಡನ ಕಡ್ಯಾಕ್ ಬಂದದಿ. ಹಾ, ಏನಪ್ಪಾ ಒಟ್ಟ ಸಾಕಾತಾಳ ನಿನ್ ಸಂಬಂಧ. ಕಪೀರ, ನೀ ಯಾಕೆ ಕಡಾಕತ್ತಿ?
ಬಿಡ್ ಚಿಗವ್ವ, ಅವ್ರಿಗಂದ್ ಏನ್ ಮಾಡುದು? ಇವ್ರೇ ನೆಟ್ಟಗಿದ್ದಿದ್ರ ಅವ್ರ್ಯಾಕ್ ಮನಿತನ ಬಂದು ಹಿಂಗ್ ಅಂತಿದ್ರ ಹೇಳ? ಇವಾಗ ಕುಡುಕ್ ಆಗಿದ್ದಕ್ಕ ಮನಿತನ ಬಂದು ಬಾ ಮನಿಗ್ ಅಂತಾರ ಅವ್ರ.
ನೋಡು, ಈಗರೆ ಅರ್ಥ ಮಾಡ್ಕೋ. ಹಾ, ಹಿಂಗ್ ಮಾತಾಡ್ತಾರ ಬಂದಾರೆಲ್ಲ, ಹೆಂಡತಿನ ಕಳ್ಸತ್ತಾರ ಎಲ್ಲ ಹೋಗಿ ನಿನ್ ಹೆಂಡತಿಗ್ ಬತ್ತ ಕೆಟ್ಟ ಹತ್ರ ಸಳ್ಕೋಬೇಕು.
ತಪ್ಪಾತ್ವಾ ಅಕ್ಕ, ನನ್ನ ಕಡೆಯಿಂದ ತಪ್ಪಾತ್ ನೀರಿ, ನಂದು ದೊಡ್ಡ ತಪ್ಪಾತ್. ಈ ಒಂದು ಹಾಳ ಚಟದಿಂದ ಇಷ್ಟೆಲ್ಲ ಜನ ಮಾತಾಡ್ತಾರ ನಾ ಅನ್ಕೊಂಡಿರ್ಲಿಲ್ಲ. ನಾನೇ ಚಟ ಬಿಟ್ಟಿದ್ನಂದ್ರೆ ಇಂಥ ನಾಯಿಗಳು ಇಲ್ಲಿ ಬಂದ ಬಗುತ್ತಾ ಇರ್ಲಿಲ್ಲ. ಇದಕ್ಕೆಲ್ಲ ಕಾರಣ ನಾನ.
ರೀ, ಇದೇನು ಮೊದ್ಲೇ ಬಾರಿಗಲ್ರಿ. ಗೌಡ ಹೊಲ್ದಾಗು ಹಂಗ ಹೇಳಿದ್ನ, ನಿನ್ ಗಂಡ ಕುಡುಕದಾನು, ಬಂದು ನಶಿದ ಮಕ್ಕೋತನ, ನಿನ್ಗೇನು ಸುಖ ಕೊಡಲ್ಲ, ಬಾ ನನ್ ಕಡೆ ಕೊಟ್ ಕಳಿಸ್ತೀನಿ ಅಂದ. ಅವನ್ ಕಡೆ ಕೆಲ್ಸಕ್ ಹೋಗುದ್ ಬಿಟ್ಟೆ. ಇವತ್ತ ಇವ ಅಂದಾನ, ನಾಳೆ ಇನ್ನೊಬ್ಬ ಅಂತಾನ. ಇದೆಲ್ಲ ಯಾಕ್ ಹೇಳ್ರಿ? ಆ ಹಾಳಾದ ಕುಡಿತದಿಂದನೇ, ಆ ಕುಡಿದ್ರಿಂದಾನೇ ನನ್ನ ಮಂದಿ ಮೈ ಮಾರ್ಕೊಳ್ಳೋರ್ಗಪ್ಲೆ ನೋಡ್ತಾರ್ರಿ. ನಿಮ್ಗ್ ಯಾಕ್ ತಿಳಿಯವಲ್ದು ನೋಡ್ರಿ. ನಿಮ್ ಕಾಲ್ ಹಿಡ್ಕೊಂತೀನಿ, ನಮ್ಗ ಅನಿಷ್ಟ ಬ್ಯಾಡ್ರಿ, ದಯವಿಟ್ಟು ಹೇಳ್ತೀನಿ ಬಿಟ್ ಬಿಡ್ರಿ.
ಈಗರೆ ಒಂದಿಟ ಕಲ್ಕೋ. ಹಾ, ಎಷ್ಟರ ಕಷ್ಟ ಕೊಡ್ತೀಯ ಹುಡುಗಿಗಂತನ. ಹಾ,
ನೋಡು, ಈಗ ಕರೆ ಸತ್ತವನು ಹೇಳಾಕತ್ತೇನೆ, ನಿನ್ ಮೇಲೆ ಹಾನಿ ಮಾಡಿ, ಅಕ್ಕನ ಮೇಲೂ ಹಾನಿ ಮಾಡೀನಿ. ಆದ್ರ ಈಗ ನನ್ನ ಮೇಲೆ ಹಾನಿ ಮಾಡ್ಕೊಂಡು ಹೇಳಾಕ್ತೇನೆ, ಇಲ್ಲಿ ಯಾವತ್ತೂ ಕುಡಿದಿಲ್ಲ. ಒಂದ ತಿಂಗಳ ಕಷ್ಟಪಟ್ಟ ದುಡ್ದ ಕುಡಿದ್ ಬಿಟ್ಟೆ ತಿಳ್ಕೊ, ಎಲ್ಲಾರು ಕೊಳಿತೈತಿ. ಆ ಗೌಡ ಧೈರ್ಯ ಮುಟ್ಟಿಸಿ ಈ ಪತ್ರಾಶಾರ್ ತೆಗದೆ RCC building ಕಟ್ಟಿ ನಿನ್ ರಾಣಿಯಾಗಿ ನೋಡ್ಕೋತೇನೆ, ನಿನ್ ರಾಣಿಯಾಗಿ ನೋಡ್ಕೋತೇನೆ. ನೀರಿ ಅರ್ಥ ಮಾಡ್ಕೊ.
ಅಷ್ಟ ಮಾಡ್ಬಿಡಪ್ಪ.
ರೀ, ರೊಕ್ಕ ರೂಪಾಯಿ ಇವತ್ ಇರ್ತೈತಿ, ನಾಳೆ ಹೋಗ್ತೈತಿ. ನನ್ಗ ಯಾವ ಆಸ್ತಿ ಅಂತಸ್ತು ಬ್ಯಾಡ್ರಿ, ನನ್ಗ ನೀವ್ ಬೇಕ್ರಿ. ನೀವ್ ಕುಡಿದ್ ಬಿಟ್ಟು ನನ್ ಜೋಡಿ ಚಂದಾಗಿ ಇದ್ರ ಅಷ್ಟೇ ಸಾಕು. ನೋಡ್ರಿ, ನೀವ್ ನನ್ ಮ್ಯಾಲ ಆಣಿ ಮಾಡ್ರಿ, ನಿಮ್ ಮೇಲೂ ಆಣಿ ಮಾಡ್ಕೊಂಡ್ರಿ ಕುಡಿದ್ ಬಿಡ್ತೀನಂತ. ನಾ ನಿನ್ ನಂಬಿನಿ, ನಿಮ್ ಕೈ ಕೊಡ್ಬಾರ್ದ.
ನೋಡು, ನಾ ಇರ್ ದಿವಸ ಏನೇ ಇವ್ರು ತಲೆ ಕೆಡ್ಸ್ಕೊಂಡಿರಲಿಲ್ಲ. ಆದ್ರ ಹಾದೇ ಹೋಗಾರ ಬರೋರ್ಲ ಹಿಂಗ್ ಮಾತಾಡತ್ನಿ ಅಂದೆ, ಅವಾಗಿಂದ ನಂಗೆ ತಲೆ ಕೆಟ್ಟೈತೆ. ಒಟ್ಟ ಇನ್ ಯಾವತ್ತೂ ಕುಡಿಯಂಗಿಲ್ಲ. ನೀ ಚಿಂತೆ ಮಾಡಕ್ ಹೋಗ್ಬೇಡ, ನಾ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ನಾಲ್ಕು ಮಂದಿ ಹೌದ್ ಅನ್ಸ್ಕೊಂಡ್ ಬರ್ತಾನೆ. ಆಯ್ತಕ್ಕ?
ಹೌದಪ್ಪ, ನಾನು ಅದರ ದೇವ್ರ ಹತ್ರ ಬೇಡ್ಕೋತೇನೆ. ಅಲ್ಲೋ, ನಿಮ್ನ ಅರ್ಥನ ಮಾಡ್ಕೊಳಕ್ ಆಗಂಗಿಲ್ಲ ನನಗ. ಒಮ್ಮೆ ಜಗಳ ಆಡ್ತೀರಿ, ಒಮ್ಮೆ ಬಡ್ದಾಡ್ತೀರಿ, ಒಮ್ಮೆ ಎಲ್ಲಾ ಗಂಟು ಕಟ್ಕೊಂಡ್ ಹೋಗ್ಕಿರಿ, ಮತ್ತ ಒಂದ್ ಹಾಕಿರಿ. ಆ ದೇವ್ರ ನಿಮ್ನ ಹೆಂಗ್ ಕುಡ್ಸ್ಯಾನೋ ಅಂತೀನಿ ನಾನು. ಇದನ್ನ ಆ ದೇವ್ರಿಗೆ ನಾ ಕೇಳ್ಬೇಕಪ್ಪ, ಭಗವಂತ ಇವ್ರನ್ನ ಯಾವ ಮುಹೂರ್ತದಾಗ ಕುಡ್ಸೇದಿ ಅಂತ. ಏನಾಕ ಅದಕ್ಕೆ ಇಬ್ರು ಚಂದಂಗಿರ್ರಿಯಪ್ಪ, ಚಂದಂಗಿರ್ರಿ.
ಚಿಗವ್ವ, ಆ ದೇವ್ರ ಕಣ್ ತೆರೆದು ನನ್ ಕಡೆ ನೋಡ್ಬಿಟ್ಟ. ಇವ್ರು ಇಟ್ಟೆಲ್ಲ ಹೇಳಾತಾರ ಅಂದ್ ಬಳಕ ಇನ್ ಹೆಂಗ್ ಕುಡಿತಾರ? ನನ್ಗ ಅವ್ರ ಮ್ಯಾಲ ನಂಬಿಕೆ ಐತಿ, ಅವ್ರ ಕುಡಿಯಂಗಿಲ್ಲತ್ತ. ನನ್ ಬಾಳ ಸರಿ ಹೋಯ್ತ.
ನಾ ಹೇಳಿದ್ನಿಲ್ಲ, ಅವ್ನ್ ಕುಡಿದ್ ಬಿಡ್ತಾನೋ, ನೀನ್ ಚಂದಂಗ್ ನೋಡ್ಕೋತಾನಂತ. ಈಗ ಅವ್ನ್ ಬುದ್ಧಿ ಬಂದೈತಿ, ಹೋಗ. ಇದ ಖುಷಿಯಾಗ ಏನ್ರ ಒಂದು ಸ್ವೀಟ್ ಮಾಡಿ ತಿನ್ಸೋಗ. ನಾನು ಹೋಗ್ತೀನಿ.
ಆಯ್ತಾ, ನಿನ್ಗೊಂದ್ ಬಟ್ಲ ತಗೊಂಬರ್ತೀನಿ.
ಆಯ್ತಾಯ್ತು, ಹೋಗ್ರಪ್ಪ, ಚಲೋ ಇರ. ಹೆಂಗ ಜಗಳ ಆಡ್ಬ್ಯಾಡ್ರಿ, ಬಡಿಗ್ ಮುರ್ದೈತಿ ಗೊತ್ತೈತ್ಲೆ.
ಆಯ್ತ ಆಯ್ತಕ್ಕ. ಹ್ಞೂ.
ಹೋಗ್ರಿ ಸಾಕ.
ರೀ ಬರ್ರಿ. ರೀ ರೀ, ಅಷ್ಟೆಲ್ಲಾ ನಿಮಗ ಹೇಳಿದ್ರುನು ಮತ್ ಕುಡ್ಕೊಂಡ್ ಬಂದಿರಿ. ಯವ್ವಾ! ರೀ, ನಿಮಗ ಇನ್ನ ಹೆಂಗರೆ ಹೇಳ್ರಿ, ನೀವು ಕುಡಿಯೋದ್ ಬರದಲ್ದೆ ಮತ್ತ ಇವ್ನೇ ಕರ್ಕೊಂಡ್ ಬಂದಿರಿ ಮನಿಗೆ. ರೀ ನೋಡ್ರಿ, ಈಗ ಹೊತ್ತು ಮುಣಗು ಟೈಮ್ ಆಗೈತಿ. ಇವ್ರೆಲ್ಲಾ ನಮ್ ಮನಿಗ್ ಬರೋದು ಸರಿ ಅನ್ಸಂಗಿಲ್ಲ. ನೀವು ಅವ್ರನ್ನ ಕಳಸ್ರಿ ಹೊರಗ.
ಏ ಅವ ನನ್ ದೋಸ್ತ ಇವತ್ತು ಇಲ್ಲೇ ಇರ್ತಾನ.
ಏನು ರೀ, ಏನ್ ಮಾತಾಡತ್ತೀರಿ ನೀವ? ಅವ್ರು ನಮ್ ಮನ್ಯಾಗ ಇರೋದಂದ್ರ ನೋಡಿ, ನೀವು ನಶೆ ಎದಾಗ ಇರ್ತೀರಿ, ನಿಮ್ಗ ಏನು ತಿಳಿಯಂಗಿಲ್ಲ. ರೀ ರೀ, ತಿಳಿಯತದಿಲ್ಲ ನಿಮಗ?
ಏ ಏನ?
ಅವ್ರನ್ನ ಮನಿಗ್ ಕಳಸ್ರಿ.
ಏ ನಾವು ಇಲ್ಲ ಇರ್ತಾವ ಮನೆ ಕಾಸು. ಏ ನಮ್ ದೋಸ್ತ ಸರಿ ಸರಿ.
ಅಯ್ಯೋ, ನಾ ಏನ್ ಪಾಪ ಮಾಡಿನಪ್ಪ, ಎದಕ್ಕಿಂತ ಶಿಕ್ಷೆ ಕೊಡಾತಿ? ನಾನು ಎಷ್ಟು ಖುಷಿಯಾಗಿದ್ನಿ, ನನ್ ಗಂಡ ಕುಡಿದ್ ಬಿಟ್ಟಾನ, ನನ್ ಮಾತ್ ಕೇಳಾತನಂತ. ಆದ್ರ ಮತ್ತ ಅದೇ ಪರಿಸ್ಥಿತಿಯೇ ತಂದಿಟ್ಟಿ. ಕುಡುದ್ ಬಂದ್ರ ಹೆಂಗೂ ತಡ್ಕೋಬೋದ, ಆದ್ರ ಇವತ್ತ ಕುಡುದು ಯಾವನೋ ಮನಿಗ್ ಬೇರೆ ಕರ್ಕೊಂಡ್ ಹೋಗ್ ಬಂದಾನ. ಇದೇನ್ ಹಗ್ಲೊತ್ತ? ರಾತ್ರಿ ಬೆಳ್ತನ ಒಬ್ಬ ಗಂಡಸ್ ಬಂದು ನಮ್ ಮನ್ಯಾಗ ಮಕ್ಕೊಳ್ಳೋದಂದ್ರ ನೋಡ್ದವ್ರ ಏನ್ ಅನ್ಕೊಳಲ್ಲ, ನೋಡ್ದವ್ರ್ ಬಿಡ, ಅವರೇ ನಿಯತ್ತಾಗಿರ್ತಾನೋ ಇಲ್ಲ. ನನ್ ಗಂಡಗ ಇದೆಲ್ಲ ಯಾಕ್ ತಿಳಿಯವಲ್ದು ದೇವ್ರೆ.
ಏ ಬೋಸಡಿ, ಅಲ್ಲೇನ್ ಹೊರಗಡೆ ಎತ್ತ ಗೋಳ ಎಷ್ಟ್ ಗೊತ್ತಿರ್ತದಿ ಬಾಯ್ಲೆ. ಈ ಆಮ್ಲೆಟ್ ಮಾಡ್ಕೊಡ್ಬಾ ನಮ್ ದೋಸ್ತ ತಗೊಂಡ. ಏ ದೋಸ್ತ್ ತಗೊಳ್ಳಿ, ಇದ್ ಮನಿಯಿಂದ ಚಿಂತೆ ಮಾಡಕ್ ಹೋಗ್ಬೇಡ. ಏ ರವಾ ಹಾಕಿ ಮೇಣ ಹುರಿ ಪಟ್ಟ ಬಾರ. ಏ ನೀರಿ ಹಚ್ಚಾಳಕ್ಕೆ ನಿನ್ನ ಅವನು ಬರ್ತೀವ ಆಗ. ನೀ ಕುಡಿಯೋ ದೋಸ್ತ, ಕುಡಿಲಿ ಸಾಕಾಮಟ ಕುಡಿ, ಅನ್ಸಕ್ ಹೋಗ್ಬೇಡ.
ಬಾಲ್ಯ ಮನಿ ಕರ್ಕೊಂಬಂದ ಸೆರೆ ಅಷ್ಟು ಕುಡಿಸ್ತಾನಂತ ಮಾಡಿದ್ವಿ. ಆದ್ರೆ ಇವತ್ತೇನತ್ತಲ್ಲ, ಬಾಲ್ಯನ ಹೆಂಡತಿ ಸ್ವರ್ಗನ ತೋರಿಸ್ಬಿಡ್ತು. ಸಿಕ್ಕಳು ಸಿಕ್ಕಳು ಭಾಳ ದಿನ ಆತಾಕಿ ಮ್ಯಾಗ ಕಣ್ಣಿಟ್ಟಿ, ಯಾವಾಗ ಸಿಗ್ತಾಳ ಅಂತೇಳಿ. ಇವತ್ತು ಒಳ್ಳೆ ಚಾನ್ಸ್ ಸಿಕ್ತು. ಒತ್ತಾಯದಿಂದ ಮಾಡಿದ್ರು ಭಾಳ ಮಜಾ ಇತ್ತು. <laughs>
ನಾವು ನೀನೆ ಬಾ ಕೊಡ್ನಿ ತಲಿ ದಿಮ್ ಮಾಡತೈತಿ. ಅಲ್ಲ, ನನ್ ಜೋಡಿ ನಮ್ ಸುನ್ಯಾನು ಬಂದಿದ್ದ, ಇವೇನ ದೋಸ್ತಿವ ಅಂದಂಗ ನೀರು ಏನ್ ಹೋದ್ಲ? ನೀರೇ, ಏ ನೀರೇ, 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 ನೀರು, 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 ನೀರೇ, ಏನಿದು? ನಿನ್ ಹನಿ ಮೇಲೆ ಕುಂಕುಮ ಹಾಕೈತಿ, ನಿನ್ ತುಟಿ ತಕ್ಕ ರಗತ್ ಬರತೈತಿ, ಕೈಯಲ್ಲಿ ನೋಡ್ರೆ ಗ್ಲಾಸ್ ಹಿಡ್ಕೊಂಡ್ ಕೂತದಿ, ಏನಾಗೈತಿ? ಹೇಳ ಹೇಳ,
ರೀ ರೀ, ನೀವು ಕುಡಿ ಮುಂದ ಕುಡಿಕಿನ ಮೊದಲ ಅದೇನೇ ಹೇಳ್ತಿರಲ್ರಿ, ಗ್ಲಾಸ್ ಹಿಂಗ್ ಮಾಡಿ ಹೇಳ್ತಿರಲ್ರಿ, ಅದು ಏನ್ರಿ? ಅದು ಏನಂತೀರಿ ನೀವು?
ನೀ ಯಾಕೆ ಹಿಂಗ್ ಮಾಡಾತಿ? ಏನಾಗೈತಿ ನಿನಗ?
ರೀ ಅದೊಂದ್ಸತಿ ನೀವ್ ಹೇಳಬೇಕು, ನೀವ್ ಹೇಳ್ರಿ ಏನಂತೀರಿ?
ನೋಡು, ನನ್ ಮಾತ್ ಹಂಗ್ ಮಾಡ್ಬೇಡ.
ಹಾ, ನೆನಪ್ ಬಂತ್ ನನಗ. ಚಿಯರ್ಸ್ ಚಿಯರ್ಸ್ ರೀ, ಚಿಯರ್ಸ್. ಬಿಡ್ರಿ
ನೀರು ಏನ್ ಮಾಡಾತೀನಿ? ಅಯ್ಯೋ
ರೀ, ಹೋರಿ ನನಗ ಇನ್ನ ಒಂದ್ ಕ್ವಾರ್ಟರ್ ಬೇಕು, ತೊಂಬರ್ ಹೋರಿ ರೀ. ನೀವು ನನ್ಗೊಂದ್ ಕ್ವಾರ್ಟರ್ ತೊಂಬರ್ರಿ, ನೀವೊಂದ್ ಕ್ವಾರ್ಟರ್ ತೊಂಬರ್ರಿ, ಇಬ್ರು ಕೂತು ಕುಡಿನ. ಯಾಕಂದ್ರ ಎಲ್ಲಾ ಅದ್ರಾಗೆ ಐತಲ್ರಿ ಜೀವನ. ಏನ್ ಮಾಡೋದು, ಯಾವ ಸಂಸಾರ ತಗೊಂಡ್ರೆ ಏನ್ ಮಾಡುದ್ರಿ? ಬೇಡ, ನಾವು ಇಬ್ರು ಕುಡಿನ. ಹಾ, ಹೋರ್ ತೊಂಬರ್ ಹೋರ್ ಹೋರಿ. ನಾನೇ ಹೇಳಾತೀನ್ರಿ, ಈ ದಿನ ನಿಮ್ಗ ಕುಡಿಬೇಡ ಕುಡಿಬೇಡ ಅನ್ನಿ, ನೀವ್ ನನ್ ಮಾತ್ ಕೇಳಿಲ್ಲ. ಈಗ ನಾನೇ ಕುಡಿನ ನಾತೀನಿ, ನಾನು ಕುಡಿಯಕ್ ಶುರು ಮಾಡೀನ್ರಿ ನೋಡ್ರಿ. ನೀವು ನಿನ್ನೆ ಇಟ್ಟಿದ್ರಲ್ಲ ಅದನ್ನ ಕುಡ್ದು ಮುಗ್ಸಿನಿ. ಹೋರಿ ತೊಂಬರ್ ಹೋರಿ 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 ಹೋರಿ.
ಏಯ್ ಏಯ್ ಬಿಡಿದೆ, ಏನಾಗುತ್ತೆ ನಿನ್ಗೆ? ಏನಾಗುತ್ತೆ ನೀರೇ? ಏನಾಗತ್ತೆ ನಿನಗ? ನೀ ಹೇಳಾದ್ರ ನನ್ನ ಮೇಲೆ ಆಣೆ.
ಏನ್ ಆಣಿ ಮಾಡ್ಸ್ಕೊಂತೀರಿ? ಇಂತ ಆಣಿ ನೀವು ಎಷ್ಟ್ ಮಾಡಿಲ್ಲ. ಈ ಆಣಿ ಸಂಬಂಧ ನನ್ ಜೀವನ ಹಾಳಾಗ್ ಹೋಗೈತ್ರಿ. ನೀವು ಸುಧಾರ್ಸಿದ್ರ ಹಿಂಗ್ಯಾಕ್ ಆಗ್ತಿತ್ ಬಾಳೆ? ಏನಾಗ್ಯದ ಕೇಳಾತಿರ? ಅದೇ ನಂಬಿಕೆ ಇಟ್ಟು ಕರ್ಕೊಂಡ್ ಬಂದಿದ್ರಲ್ಲ, ನನ್ನ ದೋಸ್ತ್ ಅದಾನ, ಅವನ್ ಮ್ಯಾಲ ನನ್ನ ನಂಬಿಕೆ ಐತಿ, ಅವ ಅಂತ ಮನುಷ್ಯ ಅಲ್ಲ ಅಂತ. ಆ ನಿಮ್ ದೋಸ್ತನ ನಾಯಿ ನನ್ನ ನಾಯಿ ಮುಟ್ಟಿದ್ ಮಡಿಕೆ ಮಾಡಿ ಇಟ್ಟೈತ್ರಿ. ನಾನು ಶೀಲಾ ಕಳ್ಕೊಂಡಕ್ ಆಗ್ಬಿಟ್ಟಿನಿ. ನಿಮ್ಗ ಹೆಂಗ್ ಮಕ ತೋರಿಸ್ಲಿ ನಾನ? ಹೆಂಗ್ ಮುಖ ತೋರ್ಸಲ್ರಿ?
ಯಾವ ಮಗನ ನನ್ನ ಬಾಯನ ಹಾಳು ಮಾಡಿದ್ಯಲ್ಲೋ, ಒಂದು ತಾಟ್ನ ಹುಚ್ಚಿ ಹೋದಲ್ಲೋ, ನಂಬಿಕೆ ಇಟ್ಟು ನಿನ್ನ ಕರ್ಕೊಂಡ್ ಬಂದಿನ ನಾನು, ನಂಬಿಕೆ ದ್ರೋಹ ಮಾಡ್ತೀಯನೋ ಮಗನ, ನಿನ್ನ ಬಿಡುದಲ್ಲೋ, ಸಣ್ಣ ಕಡದನ ಒಂದೊಂದು ತುಕಡಿ ನಾಯಿ ಹಾಕ್ತಾನ ಮಗನ. ಹಾ ಉಡುಪಿ ತಾಯನೈತೆ
ಏನು ಅವನ್ ಕಡಿತೀರಿ? ಈಗ ಅವನ್ ಕಡದ್ರೇನು ಬಡದ್ರೇನು ಕಾಲನೇ ಮಿಂಚ್ ಹೋಗೈತ್ರಿ. ನಿಮ್ಗ ಒಂದ್ ಉದಾಹರಣೆ ಹೇಳ್ತೀನಿ ಕೇಳ್ರಿ. ಕಾಲನ್ ಚಪ್ಪಲ ತಲಿ ಮೇಲಿನ್ ಪೇಟ ಎರಡೂ ಒಮ್ಮೆ ಹೊರಗ್ ಹಾಕೊಂಡ್ ಹೋಗಿರ್ತೀರಿ. ಆದ್ರ ಯಾವ್ದನ್ನ ಹೊರಗ್ ಬಿಡ್ಬೇಕು, ಯಾವ್ದನ್ನ ಮನೆಗ್ ಕರ್ಕೊಂಡ್ ಬರ್ಬೇಕನ್ನೋದು ನಿಮಗ್ ಗೊತ್ತಿರ್ತೈತಿ. ಆದ್ರ ಇದು ಬರೇ ಚಪ್ಪಲ್ ವಿಷಯದಾಗ ಅಷ್ಟೇ ನೀವು ಹೊರಗಿಟ್ ಬಂದ್ರಿ. ದೋಸ್ತರು ಹಂಗರಿ, ಯಾರ್ನ ಒಳಗ್ ಕರ್ಕೋಬೇಕು ಯಾರ್ನ ಹೊರಗ್ ಬಿಟ್ ಬರ್ಬೇಕನ್ನೋದು ನಿಮ್ಮ ತಲ್ಯಾಗಿರ್ಬೇಕ. ಎಲ್ಲಾರು ಒಳ್ಳೆಯರ ಆಗಿರಲ್ರಿ, ಒಳ್ಳೆಯರ ಆಗಿರಲ್ಲ. ನನ್ ದೋಸ್ತ ಬಾಳ್ ಚಲೋ ಅದನಂತ ಹೇಳಿ ಕರ್ಕೊಂಡ್ ಬಂದ್ರಿ. ಅವ ಏನ್ ಮಾಡ್ ಹೋದ, ನನ್ ಜೀವನನ ಹಾಳ್ ಮಾಡ್ದ. ನನ್ ಗಂಡ ಕುಡುಕಿದ್ರೇನು, ಎಟ್ ಬಡದ್ರೇನು ಹೊಡದ್ರೇನು, ಆದ್ರ ನನ್ ಗಂಡನೇ ಸರ್ವಸ್ವ ಅಂತ ಜೀವನ ಮಾಡ್ಬೇಕ್ರಿ ನಾನ. ಈಗ ನನಗ್ ನಿಮ್ ಮುಖ ತೋರ್ಸಕ್ ಆಗುದಿಲ್ಲ, ನನಗ್ ಆಗುದಿಲ್ರಿ, ನನ್ಗ ಆಗುದಿಲ್ಲ.
ನೀರೇ ಯಾಕಲಾಗ್ತದೆ? ನಾ ಎಲ್ಲೂ ಅದನ್ನ ಆಗಿದಾಗೋತು ಕೆಟ್ಟದು ಅಟ್ಟು ನೋಡೋ ಜೀವ ಅಂತ ದೊಡ್ಡವ್ರು ಹೇಳ್ತಾರೆ. ಹಂಗ ನಿನಗೆ ನಾ ಸ್ವೀಕಾರ ಮಾಡ್ತೇನೆ. ನೀ ಇಂಥದೆಲ್ಲ ಮಾತಾಡಿ ನನ್ನ ಜೀವ ಕಳಿಬೇಡ ನಿರ್ಮಲ.
ಅಲ್ರಿ, ನೀವೇನು ಸ್ವೀಕಾರ ಮಾಡ್ತೀನಂತೀರಿ, ಆದ್ರ ಯಾನೋ ಒಬ್ಬ ಮುಟ್ ಹೋಗಿದ್ದನ್ನ ಇಲ್ರಿ, ಚೀಚಿ, ಅದು ನನ್ ಕೈಲ ಆಗುದಿಲ್ರಿ. ನೋಡ್ರಿ, ಅದೆಲ್ಲ ಬಿಟ್ಬಿಡ್ರಿ, ಅದೆಲ್ಲ ವಿಚಾರ ಮಾಡಕ್ ಹೋಗ್ಬೇಡ್ರಿ. ಆದ್ರ ನಿಮಗ ಲಾಸ್ಟಿಗೆ ಒಂದ್ ಮಾತ್ ಹೇಳ್ತೀನ್ರಿ, ದಯವಿಟ್ಟು ಈ ದಾರು ಕುಡಿದ ಬಿಟ್ ಬಿಡ್ರಿ, ಒಟ್ಟ ಅದ್ರ ಸುದ್ದಿಗೆ ಹೋಗಾಕ್ ಹೋಗ್ಬೇಡ್ರಿ. ಇಲ್ಲ ಅಂದ್ರ ನಿಮ್ಕಿನ್ನ ಮೊದಲ ನಾನ್ ಹೋಗಿರ್ತೀನಿ, ನನ್ ಹಿಂದಿಂದ ನೀವ್ ಬರ್ತೀರಿ. ಹಂಗಾಗ್ಬಾರ್ದು, ನೀವ್ ಇನ್ನ ಬಾಳ ದಿನ ಜೀವಂತ ಇರ್ಬೇಕ್ರಿ.
ಹಾ, ಏನ್ ಮಾತಾಡತ್ತೀರಿ? ಏನ್ ತಗೊಂಡಿದ್ದೀರಿ? ನೀರೇ ನೀರಿ ಅಲ್ಲೇ ಏನಾರ ಮೋಸ ಮಾಡಾಕತ್ತೀಯಲ್ಲ, ಯಾಕಿಷ್ಟು ಹೋಗಲಿಗೆ ಅವಸರ ಹೇಳ.
ಇಲ್ರಿ, ನನಗ ದುಡ್ಡಿನ ಕೊರತೆ ಇದ್ರ ಹೆಂಗೋ ನಿಗಸ್ಬೋದಿತ್ತ, ಆದ್ರ ನಾನು ಮಾನ ಕಳ್ಕೊಂಡು ನಿಮ್ ಜೊತೆ ಜೀವನ ಮಾಡೋದಿಲ್ರಿ. ನೋಡಿ, ನಾನು ಬಳತ್ ಬದುಕುದಿಲ್ಲ ರೀ. ಕುಡಿದ್ ಬಿಟ್ಬಿಡ್ರಿ.
ನೀರಿ ನೀರಿ ನೀರು ನನ್ ಬಿಟ್ಟು ಹೋಗ್ಬಾರ ನೀರು. ನಾ ಇಲ್ಲಿ ಹೊಟ್ಟೆ ಕುಡಿದಿಲ್ಲ, ನನ್ ಬಿಟ್ಟು ಹೋಗ್ಬಾರ, ನಾನು ಹೊಟ್ಟೆ ಕುಡಿದಿಲ್ಲ.
ನಾ ಇನ್ನೂ ತನ ಜೀವಂತಿರುದು ಎದಕ್ ಗೊತ್ತನ್ರಿ? ನಿಮ್ ಶೆರೆಯಿಂದ. ನಿಮ್ ಶೆರೆ ನನ್ನ ಮೈಯಾಗ ಐತ್ರಿ, ಅದಕ್ಕ ವಿಷ ವರ್ಕ್ ಮಾಡವಲ್ದ, ಈಗ ಇಳಿತೈತಿ. ನಾ ಸಾಯ್ತೀನ್ರಿ, ನಾ ಸಾಯ್ತೀನಿ.
ತಪ್ಪಾತು, ನನ್ ತಪ್ಪಾತು. ನಾ ಕುಡಿದಿಲ್ಲ, ನಾ ಕುಡಿದಿಲ್ಲ. ನನ್ ಬಿಟ್ಟು ಹೋಗ್ಬೇಡ ನೀರು, ನನ್ ಬಿಟ್ಟು ಹೋಗ್ಬೇಡ. ನೀರಿ ನೀರು ನನ್ನ ಬಿಟ್ಟು ಹೋಗ್ಬೇಡ ನೀರಿ. ನಾನು ಯಾರು ಕುಡಿದಿಲ್ಲ ನೀರಿ, ಕುಡಿದಿಲ್ಲ ನೀರಿ
ಬಾಲು, ಏನಾಯ್ತು?
ನೀರಿ. ನಾ ಬಿಟ್ಟು ಹೋದ್ನಕ್ಕ, ನಾನು ಬಿಟ್ಟು ಹೋದ್ನಕ್ಕ.
ನಿರ್ಮಲಾ, ನಿರ್ಮಲಾ, ಏನಾತ?
ನೀರಿ
ಬಿಡು ಆಕಿನ, ಬಿಡು, ಬೇಡ ಆಕಿನ.
ಅಕ್ಕ
ಎಷ್ಟು ಬಡ್ಕೊಂಡು ನಿನಗ ಕುಡಿಬೇಡ ಕುಡಿಬೇಡ ಅಂತ ಕೊನೆಗೆ ಆಕಿ ಜೀವನ ತಗೊಂಡ್ಬಿಟ್ಟೇನೋ. ಈಗ ಸಮಾಧಾನ ಆತರ, ಈಗ ಸಮಾಧಾನ ಆತ ನಿನಗೆ. ನಿರ್ಮಲ, ನಿರ್ಮಲ, ಎಂತ ಕೆಲ್ಸ ಮಾಡ್ಕೊಂಡ್ಬಿಟ್ಟು ಮಗಳ.
ನೀರಿ ಅಕ್ಕ,
ನೀನ್ ಎಷ್ಟು ಹೇಳಿದ್ದೇವ ಹಿಂಗೆಲ್ಲಾ ಮಾಡ್ಕೋಬೇಡ ಅಂತ. ಏ ಹಾಳಾದವನ, ಈಗ ಸೆರೆ ಕುಡ್ದ ಹೋಗಿ ಸಾಯೋಗ, ಸೆರೆ ನಗಡಾಗ ಸಾಯೋಗ. ನೀನ್ ಯಾರು ಹೇಳಾರು ಕೇಳಾರು ಇಲ್ಲಿಗ. ನಿರ್ಮಲ,
ನೀರಿ ನೀರಿ.
ಹಾಯ್, ಮುಗೀತು ನಮ್ ವಿಡಿಯೋ.
ಎಡೆ ಮುಗೀತು.
ನೋಡ್ರಿ, ಈ ವಿಡಿಯೋ ಮಾಡಿದ್ದ ಒಂದು ಮೇನ್ ಉದ್ದೇಶ ಏನಂದ್ರ, ಇದ್ರಾಗ ನಾವು ಎರಡ್ ಸಂದೇಶ ಕೊಡಾಕ್ ಹೊಂಟೇವಿ. ಒಂದು, ಕುಡಿಯುದು ಎಷ್ಟ್ ಡೇಂಜರ್ ಅನ್ನೋದು. ಇನ್ನೊಂದ, ಯಾರ್ನ ಮನ್ಯಾಗ ಬಿಟ್ಕೋಬೇಕು, ಯಾರ್ನ ಮನಿ ಹೊರಗ್ ಇಡ್ಬೇಕನ್ನೋದು ನಮಗ್ ಗೊತ್ತಿರ್ಬೇಕ. ಯಾಕಂದ್ರ ಅದು ಅಷ್ಟ್ ಈಸಿಯಾಗಿ ಗೊತ್ತಾಗಲ್ಲ ಯಾರ್ ಒಳ್ಳೆಯವ್ರು ಯಾರ್ ಕೆಟ್ಟವ್ರು ಅಂತ ಹೇಳಿ. ಅದಕ್ಕ ಒಂದ್ ಸ್ವಲ್ಪ ಮನ್ಯಾಗ ಯಾರ್ನಾರ ಬಿಟ್ಕೊಳಕಿನ ಮೊದಲ ಸ್ವಲ್ಪ ವಿಚಾರ ಮಾಡ್ರಿ.
ಹಾಯ್ ಸ್ನೇಹಿತರೆ, ಎಷ್ಟೊತ್ತಕ ಏನ ಒಬ್ಬ ಕುಡ್ಕೊಂಡ್ ಪಾತ್ರ ನೋಡಿದ್ರಿ. ಈ ತರ ಯಾರು ಕುಡಿಯಾಕ ಹೋಗ್ಬೇಡ್ರಿ. ಕುಡಿಯೋದು ಚಲೋ ಅಲ್ಲ. ಕುಡಿಯಾಕ ಎಷ್ಟು ರೊಕ್ಕ ಕೊಟ್ರು ಸಾಲಂಗಿಲ್ಲ. ಅದ್ರಾಗ ಈ ಕುಡುಕ್ ದೋಸ್ತರನ್ನ ಮನಿ ಮಠ ಕರ್ಕೊಂಡ್ ಬರಬೇಡ್ರಿ. ಯಾಕಂದ್ರ ಅವ್ರ ಕುಡಿಲ್ದಾಗ ಚಲೋ ಇರ್ತಾರ, ಕುಡ್ದಾಗ ಆ ನಶೆಯಿಂದ ಏನ್ ಮಾಡ್ತಾನೆ ಹಂಗ ಗೊತ್ತಿರಂಗಿಲ್ಲ. ಅದಕ್ಕ ಇಂತ ಅನಾಹುತಗಳ ಮಾಡ್ಕೊಳಕ್ ಹೋಗ್ಬೇಡ್ರಿ. ಎಲ್ಲಾರು ಕೈ ಮುಗಿದು ಹೇಳ್ತೀನಿ, ದಯವಿಟ್ಟು ಕೊಡಾಕ್ ಹೋಗ್ಬೇಡ್ರಿ. ಇದರಿಂದ ಯಾವ ಸಂಸಾರನು ಉದ್ಧಾರ ಆಗಿಲ್ಲ, ಹಾಳಾಗಿದೆ ಐತಿ. ಇದು ಹಿಸ್ಟೋರಿ ಐತಿ. ದಯವಿಟ್ಟು ಅರ್ಥ ಮಾಡ್ಕೋತಾರೆ ಅನ್ಕೋತೀನಿ. Thank you.
ನೋಡ್ರಿ, ನಿಮಗ್ ಕೈ ಮುಗಿದ್ ಹೇಳ್ತೀನಿ, ಯಾರು ಕುಡಿಯಾಕ ಹೋಗ್ಬೇಡ್ರಿ. ಕುಡ್ದಿಂದ ರೊಕ್ಕ ಹಾಳ, ನಿಮ್ ಮನೆತನ ಮರ್ಯಾದೆ ಹಾಳ, ನಿಮ್ ಮರ್ಯಾದೆ ಹಾಳ. ಯಾರು ಮರ್ಯಾದೆ ಕೊಡಂಗಿಲ್ಲ, ನಿಮ್ಗ್ 10 ಪೈಸಾನು ಯಾರು ಕೊಡಂಗಿಲ್ಲ. ಅದಕ್ಕ ದಯವಿಟ್ಟು ನಿಮ್ ಕೈ ಮುಗಿದ್ ಹೇಳ್ತೀನಿ, ಯಾರು ಕುಡಿಯಾಕ ಹೋಗ್ಬೇಡ್ರಿ, ಮನಿ ಹಾಳ್ ಮಾಡ್ಕೋಬೇಡ್ರಿ.
Nirmala Biradar YouTube channel ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಆಮೇಲೆ ಹೆಚ್ಚಿನ ರೀತಿ ಶೇರ್ ಮಾಡ್ರಿ,
ಲೈಕ್ ಮಾಡ್ರಿ.
Thank you.
ನಮಸ್ಕಾರ.
ಧನ್ಯವಾದಗಳು.